ಬೋಲೋ ಭಾರತ್ ಮಾತಾ ಕೆ. ಇಂದು ನಮ್ಮ ಸರ್ಕಾರಿ ಹಿರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ J nine Mulbagal News ನ ಆ, ನಿಮಗೆಲ್ರಿಗೂ ಐಡೆಂಟಿ ಕಾರ್ಡ್ ಕೊಡ್ತಾ ಇರೋದು ಅಲ್ವ? ಯಾರು ಗೊತ್ತಾ? ಯಾರು? ಶ್ರೀಯುತ ನಾಗೇಶ್ ಅವರು. ನಾವು ಎಸ್ ಡಿ ಎಂ ಸಿ ಮತ್ತು ಪೋಷಕರ ಸಭೆಯನ್ನು ಕರೆದು ನಮ್ಮ ಬೇಡಿಕೆಯನ್ನು ಇಟ್ಟಾಗ ಎಲ್ಲ ಮಕ್ಕಳಿಗೂ ಒಂದು ಐಡೆಂಟಿ ಕಾರ್ಡ್ ಬೇಕು ಅಂತ ಹೇಳಿದಾಗ ಶ್ರೀಯುತ ನಾಗೇಶ್ ಅವರು ಸ್ವಇಚ್ಛೆಯಿಂದ, ಸರ್ ಅದೆಷ್ಟೇ ಖರ್ಚಾಗಲಿ ಎಲ್ಲ ಮಕ್ಕಳಿಗೂ ನಾನು ಆ, ಗುರುತಿನ ಚೀಟಿ ಐಡೆಂಟಿ ಕಾರ್ಡನ್ನು ಕೊಡ್ತೀನಿ ಅಂತ ಸಭ ಸಭೆಯ ಮೂಲಕ ಹೇಳಿದರು. ಆ ಪ್ರಕಾರ ತಾವು ಹೇಳಿದ ಮಾತ ಮಾತಿನಂತೆ ಎಲ್ಲ ಮಕ್ಕಳಿಗೂ ಇಂದು ಐ ಗುರುತಿನ ಚೀಟಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮಕ್ಕೆ ನಮಗೆ ಯಾರವರು ಜಿ ಕೆ ಮೇಡಮ್ ಸಲ G K M S ಫ್ಯಾಮಿಲಿಯವರಿಂದ ಉಚಿತ ಸಮವಸ್ತ್ರ ಕೊಟ್ಟಿದ್ದಾರೆ. ಅವರಿಗೆ ಎಪ್ಪತ್ತೊಂಬತ್ತನೇ ಆ, ಸ್ವಾತಂತ್ರ್ಯ ದಿನ- ದಿನಾಚರಣೆ ಪ್ರಯುಕ್ತ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ನೀವು ಸ್ವ ಇಚ್ಛೆಯಿಂದ ನೀವು ಯೂನಿಫಾರ್ಮ್ ಇಸ್ಕೊಂಡಿದ್ದೀರಾ, ನಿಮಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಆ, ಶ್ರೀಯುತ ನಾಗೇಶ್ ಅವರಿಗೆ ನಮ್ಮ ಶಾಲಾ ವತಿಯಿಂದ ಈ ಐಡೆಂಟಿ ಕಾರ್ಡ್ ವಿಚ ವಿತರಣೆ ಆದಮೇಲೆ ನಾವೊಂದು ಕಿರುಕಾಣಿಕೆಯನ್ನು ಕೊಡ್ತೀವಿ, ದಯವಿಟ್ಟು ಸ್ವೀಕರಿಸಬೇಕು. ಹ್ಞೂ ಹಾಂ ನಾಗೇಶ್ ಸರ್, ನೀವೇ.
ಇದು ಎಲ್ಲರಿಗೂ ಇದು ಒಂದು ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದಂದು ನಾವು ಇಂದಿಗೂ ಆಚರಿಸಿಕೊಳ್ತೇವೆ. ನಮ್ಮ ದೇಶದ ಪ್ರಜೆಗಳಾಗಿ ನಾವು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿಕೊಳ್ಳೋದು ಎಷ್ಟೋ ಜನದ ತ್ಯಾಗವಿದೆ. ಅದರಿಂದ ನಾವು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಇವತ್ತು ಆಚರಣೆಗೊಳ್ತಾ ಇದ್ದೀವಿ. ಯಾವುದೇ ನಮ್ಮ ಮಕ್ಕಳು, ಶಾಲೆ ಮಕ್ಕಳು, ಅಂಬೇಡ್ಕರ್ ನಗರದ ಶಾಲೆ ಮಕ್ಕಳಿಗೆ, ಈ ಒಂದು ಪ್ರೈವೇಟ್ ಸ್ಕೂಲಿಗೆ ಯಾವುದೇ ಆಗಲಿ ನಮ್ಮ ಮಕ್ಕಳು ಕಮ್ಮಿ ಆಗಬಾರ್ದನ್ನೋ ಇಚ್ಛೆಯಿಂದ ನಾನು ಈ ಒಂದು I D ಕಾರ್ಡನ್ನು ವಿತರಣೆ ಮಾಡ್ತಾ ಇದ್ದೀನಿ. ಇಷ್ಟಕ್ಕೆ ನಾವು ಮುಗಿಸ್ತಾ ಇದ್ದೀವಿ.
ಪೃಥ್ವಿ. ಮನು ಕುಮಾರ್ ಬಂದಿದ್ದಾನ? ಹಾಕಿ ನೀವು. ಹಾ, ಎಲ್ಲಿ? ಹಾ, ಎಲ್ಲಿ? ಲೈನಲ್ಲಿ ಬನ್ರಿ ಇಲ್ಲಿ. ಇಲ್ಲಿ ಬನ್ರಿ, ಬನ್ರಿ, ನಿಂತ್ಕೊ ಬನ್ರಿ. Height. One two three, one two three, one two three.
ಈಗ.
ಹಾಂ, ಈ ಕಡೆ ನೋಡಿ ಹಿಂಗೆ.
ನೀವು ಕುತ್ಕೊಂಡು ಬಾಕ್ಸ್ ಬಂಡಲ್ ತಗೊಂಡು.
ಹ್ಞೂ, ಓಕೆ.